ನಮಸ್ಕಾರ ಸ್ನೇಹಿತರೆ, Easy to Connect ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಕೊಪ್ಪಳದಲ್ಲಿ ಗವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹದಿನೈದು ದಿನಗಳ ಕಾಲ ನಡೆಯಿತು. ಇದನ್ನ ದಕ್ಷಿಣ ಭಾರತದ ಕುಂಭಮೇಳ ಅಂತ ಕೂಡ ಕರೀತಾರೆ. ಈ ಜಾತ್ರಾ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಆಹಾರ ಧಾನ್ಯ ಬಳಕೆಯಾಯಿತು. ಆರು ಎಕರೆ ಪ್ರದೇಶದಲ್ಲಿ ಆಯೋಜಿಸಲಾಗಿದ್ದ ಈ ಮಹಾ ದಾಸೋಹದಲ್ಲಿ ಸಾವಿರಾರು ಭಕ್ತರು ಏಕಕಾಲದಲ್ಲಿ ಪ್ರಸಾದ ಸೇವಿಸುವ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದರು. ಸ್ನೇಹಿತರೆ, ಈ ಮಹಾ ದಾಸೋಹದಲ್ಲಿ ಪ್ರಾರಂಭದಿಂದ ಮುಕ್ತಾಯದವರೆಗೆ ಖರ್ಚಾಗಿರ್ತಕ್ಕಂಥ ಸಾಮಗ್ರಿ ಬಗ್ಗೆ ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಅದೇನು ವಿವರ ಇಲ್ಲಿ ಹೇಳ್ತೀನಿ ನೋಡಿ. ರೊಟ್ಟಿ ಹದಿನೈದರಿಂದ ಹದಿನಾರು ಲಕ್ಷ, ಶೇಂಗಾ ಹೋಳಿಗೆ ಹತ್ತು ಲಕ್ಷ, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ ಐದು ಲಕ್ಷ, ಅಕ್ಕಿ ಹನ್ನೆರಡು ನೂರು ಕ್ವಿಂಟಾಲ್, ಸಿಹಿ ಪದಾರ್ಥಗಳು ಒಂಬೈನೂರು ಕ್ವಿಂಟಾಲ್, ತರಕಾರಿ ನಾನ್ನೂರು ಕ್ವಿಂಟಾಲ್, ದ್ವಿದಳ ಧಾನ್ಯಗಳು ಐದುನೂರ ಐವತ್ತು ಕ್ವಿಂಟಾಲ್, ಹಾಲು ಹದಿನೈದು ಸಾವಿರ ಲೀಟರ್, ತುಪ್ಪ ಸಾವಿರ ಕೆ ಜಿ, ಉಪ್ಪಿನಕಾಯಿ ಐದು ಸಾವಿರ ಕೆ ಜಿ, ಪುಟಾಣಿ ಚಟ್ನಿ ಒಂದು ಪಾಯಿಂಟ್ ಐದು ಕ್ವಿಂಟಾಲ್, ಇತರ ಚಟ್ನಿಗಳು ಐದು ಕ್ವಿಂಟಾಲ್ ಹಾಗೂ ಮೂವತ್ತು ಕ್ವಿಂಟಾಲ್ ಕಡಲೆಬೇಳೆ ಖರ್ಚಾಗಿದೆ ಅಂತ ಅಂದಾಜಿಸಲಾಗಿದೆ. ಸ್ನೇಹಿತರೆ, ನೀವೇನಾದರೂ ಕೊಪ್ಪಳಕ್ಕೆ ಹೋದರೆ ತಪ್ಪದೆ ಈ ಗವಿಸಿದ್ದೇಶ್ವರ ಮಠಕ್ಕೆ ಹೋಗಿ ಬನ್ನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.